ಹಾಯ್ ಹಲೋ ಎಲ್ಲರೂ ಹೇಗಿದ್ದೀರೋ? ಹೋಪ್ ಎಲ್ಲ ಚೆನ್ನಾಗಿದ್ದೀನಿ ಅನ್ಕೊಂಡಿದ್ದೀನಿ. ಇವತ್ತಿನ bhagyalakshmi serial ನ ನೋಡೋಣ ಬಂದು. ಇಲ್ಲಿ ಕಿಶೋರ್ ಮತ್ತು ಪೂಜಾದು ಇಬ್ರದ್ದು ಎಂಗೇಜ್ಮೆಂಟ್ ಆಗುತ್ತೆ. ಪುರೋಹಿತರು ಹೇಳ್ತಾರೆ, ನೋಡಪ್ಪ ಮೊದ್ಲು ನೀನ್ ಉಂಗ್ರನ ಹಾಕಪ್ಪ, ಆಮೇಲೆ ನೀನ್ ಹಾಕಮ್ಮ ಅಂತ ಹೇಳ್ತಾರೆ. ಅವಾಗ ಮಾಧವ್ ಸರ್ ಹೇಳ್ತಾರೆ, ಹಾ ಹಾ ನಾಚಿಕೆ ನೋಡು ಅಂತ ಇಬ್ರು ಒಬ್ರಿಗೊಬ್ರು ರಿಂಗ್ ಚೇಂಜ್ ಮಾಡ್ಕೊಂಡು ಉಂಗುರನ ಎಲ್ಲಾರ್ಗು ತೋರ್ಸೋಕೆ ಶುರು ಮಾಡ್ತಾರೆ. ಅದೇ ಅವ್ರ ಅತ್ತೆ ಮೀನಾಕ್ಷಿ ಅವರು ಮನೆ ಒಳಗ್ ಬರ್ತಾರೆ. ಅವಾಗ ಭಾಗ್ಯ ಅವ್ರ ಅತ್ತೆ ಮಾವ ಕೇಳ್ತಾರೆ, ಯಾರಿವ್ರು ಅಂತ. ಇವಳು ನನ್ ತಂಗಿ, ಇವಳು ಮುಂಚೆ ಆದಿ ಜೊತೆ ಫಾರಿನ್ ಅಲ್ಲಿದ್ಲು, ಈಗ ಎಂಗೇಜ್ಮೆಂಟ್ ಅಲ್ವಾ ಕಿಶನ್ದು, ಅದಕ್ಕೆ ಬಂದಿದ್ದಾಳೆ ಅಂತ ಹೇಳ್ತಾರೆ. ಅವಾಗ ಮೀನಾಕ್ಷಿ ಹೇಳ್ತಾಳೆ, ಅಣ್ಣ ಏನಿದೆಲ್ಲ, ನಾನು ಇಷ್ಟೊಂದ್ ದೊಡ್ಡ ಡಿಸಿಷನ್ ತಗೋಬೇಕಂದ್ರೆ ನಂಗೊಂದ್ ಮಾತ್ ಕೇಳ್ಬೇಕು ಅಂತ ನಿಂಗೆ ಗೊತ್ತಾಗ್ಲಿಲ್ವಾ? ಅದಕ್ಕೆ ಮಾಧು ಸರ್ ಹೇಳ್ತಾರೆ, ಏನ್ ಕೇಳೋದೇನಿದೆ ಅಮ್ಮ, ಹುಡ್ಗ ಹುಡುಗಿರು ಇಷ್ಟಪಡ್ತಾ ಇದ್ದಾರೆ, ಅವ್ರಿಗೆ ಮದ್ವೆ ಮಾಡಿಸ್ತಾ ಇದೀನಿ ಅಷ್ಟೇ. ಭಾಗ್ಯವರಪ್ಪ ಕೇಳ್ತಾರೆ, ಬಿಗ್ರೆ ಏನಾರು ಸಮಸ್ಯೆ ಏನಾ ಅಂತ. ಅದಕ್ಕೆ ಮಾಧು ಸರ್ ಹೇಳ್ತಾರೆ, ಹಾಗೇನಿಲ್ಲ, ಸುಮ್ನೆ ಹಂಗೆ ಮಾತಾಡ್ತಾ ಇದೀವಿ ಅಷ್ಟೇ. ಅವಾಗ ಮೀನಾಕ್ಷಿ ಹೇಳ್ತಾಳೆ, ಅಣ್ಣ ನಿನ್ ಜೊತೆ ಸ್ವಲ್ಪ ಮಾತಾಡ್ಬೇಕು, ಹೊರಗಡೆ ಹೋಗೋಣ ಬಾ ಅಂತ. ಅದಕ್ಕೆ ಮಾಧು ಸರ್ ಹೇಳ್ತಾರೆ, ನೋಡು ಮೀನಾ, ಈಗ ಇಲ್ಲೇನು ಮಾತಾಡೋದು ಬೇಡ, ಮನೆಗೆ ಹೋದ್ಮೇಲೆಲ್ಲ ಮಾತಾಡೋಣ ಅಂತ. ಅದಕ್ಕೆ ಮೀನಾಕ್ಷಿ ಹೇಳ್ತಾರೆ, ಮನೆಗೆ ಹೋದ್ಮೇಲೆ ಮಾತಾಡಕ್ ಆಗಲ್ಲ, ಸುಮ್ನೆ ಬಾ ಹೊರಗಡೆ ಹೋಗೋಣ ಅಂತ ಹೇಳ್ತಾಳೆ. ಅವಾಗ ಮಾಧು ಸರ್ ಹೇಳ್ತಾರೆ, ಪುರೋಹಿತ್ರೆ ಮದುವೆಗೆ ಒಳ್ಳೆ ಮುಹೂರ್ತ ನೋಡಿ, ನನ್ ತಂಗಿ ನನ್ ಜೊತೆ ಏನೋ ಮಾತಾಡ್ಬೇಕಂತ ಹಿಂಗ್ ಹೋಗ್ ಬಂದ್ಬಿಡ್ತೀನಿ ಅಂತ, ಸ್ವಲ್ಪ ಕ್ಷಮೆ ಇರ್ಲಿ ಬಂದ್ಬಿಡ್ತೀನಿ ಅಂತ ಕರ್ಕೊಂಡು ಮೀನಾಕ್ಷಿನ ಕರ್ಕೊಂಡು ಮಾಧು ಸರ್ ಇಬ್ರು ಹೊರಗಡೆ ಹೋಗ್ತಾರೆ. ಹೊರಗಡೆ ಬಂದಾಗ ಕಿಶನ್ ಮಾತಾಡ್ತಾನೆ, ಅತ್ತೆ ಹೇಗಿದ್ದೀರಾ, ಮದ್ವೆ ಎಂಗೇಜ್ಮೆಂಟ್ ಬಿಸಿಲಿ ನಾನು ನಿಮ್ನ ಮಾತಾಡ್ಸಕ್ ಆಗ್ಲಿಲ್ಲ ಅಂತ. ಅದಕ್ಕೆ ಮೀನಾಕ್ಷಿ ಹೇಳ್ತಾಳೆ, ಹೌದು ನಿನ್ಗೆ ಲವ್ ಮಧ್ಯೆ ಫ್ಯಾಮಿಲಿ ಇಂಪಾರ್ಟೆಂಟ್ ಅಲ್ಲ, it's okay no problem ಅಂತ ಹೇಳ್ತಾಳೆ. ಅದಕ್ಕೆ ಮಾಧು ಸರ್ ಹೇಳ್ತಾಳೆ, ಅವ್ನು ಯಾವಾಗ ಹೇಳ್ದ ಫ್ಯಾಮಿಲಿ ಇಂಪಾರ್ಟೆಂಟ್ ಅಲ್ಲ, ಲವ್ ಇಂಪಾರ್ಟೆಂಟ್ ಅಂತ ನಿನ್ಗೆ ಅಂತ, ಅವ್ನು ಹೇಳೋದೇನ್ ಬೇಡ ಅಣ್ಣ, ಅವ್ನ್ ನಡ್ಕೋತಾ ಇರೋ ರೀತಿಲೇ ಗೊತ್ತಾಗುತ್ತೆ ಅಂತ ಹೇಳ್ತಾಳೆ. ಇವಳು ಲವ್ ಮಾಡಿರೋ ಹುಡುಗಿ ಮಂತಾನ ನೋಡಿದ್ರೆ ಸಾಕಲ್ಲ, ಅವ್ರಿಗಂತೂ ಈ ರಿಲೇಶನ್ಶಿಪ್ ಸಂಬಂಧಗಳ ಬಗ್ಗೆ ನಾಲೆಜೇ ಇಲ್ಲ ಅನ್ಸುತ್ತೆ. ಅದಕ್ಕೆ ಮಾಧು ಸರ್ ಹೇಳ್ತಾರೆ, ಅವ್ರ ಫ್ಯಾಮಿಲಿ ಅವರು ಫ್ಯಾಮಿಲಿಗೆ ರೆಸ್ಪೆಕ್ಟ್ ಕೊಡುವಂತ ಫ್ಯಾಮಿಲಿ ಅವ್ರದ್ದು, ಅವ್ರು ತುಂಬಾ ಸಂಸ್ಕಾರದಂತವ್ರು, ಅವ್ರ ಬಗ್ಗೆ ಹೀಗೆಲ್ಲ ಮಾತಾಡ್ಬೇಡ. ಅದಕ್ಕೆ ಮೀನಾಕ್ಷಿ ಹೇಳ್ತಾಳೆ, ಓಹೋ ಅದಕ್ಕೇನಾ ಆ ಹುಡ್ಗಿಯವ್ರ ಅಕ್ಕ ಗಂಡನ್ ಬಿಟ್ಟಿದ್ದು? ಅಣ್ಣ ನಾನು ಒಳ್ಳೇದಕ್ಕೆ ಹೇಳ್ತಾ ಇರೋದು, ಈ ಸಂಬಂಧನ ಇಲ್ಲೇ ಬಿಟ್ಬಿಡೋದು ತುಂಬಾ ಒಳ್ಳೇದು, ಚೆನ್ನಾಗಿರೋ ಕಾಮತ್ ಫ್ಯಾಮಿಲಿನ ಹೊಡಿಬೇಡ ನೀನು. ಅದಕ್ಕೆ ಆದಿ ಹೇಳ್ತಾನೆ, ಅಪ್ಪ ನಾನು ಹೇಳಿದೆಲ್ಲ ಅತ್ತೆ ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡಿದ್ದಾರೆ, ಅವ್ರು ಅರ್ಥ ಮಾಡ್ಕೊಂಡಿದ್ದಾರೆ ಅಂತ. ಅದಕ್ಕೆ ಕನಿಕಾನು ಹೇಳ್ತಾಳೆ, ಹೌದು ಅವ್ರು ಹೇಳಿದ ತಕ್ಷಣ ಅರ್ಥ ಮಾಡ್ಕೊಂಡ್ರೆ, ಆದ್ರೆ ನೀವು ಮಾತ್ರ ಏನ್ ಹೇಳಿದ್ರು ಅರ್ಥ ಮಾಡ್ಕೊತಾ ಇಲ್ಲ, ನಮ್ಗಿಂತ ಭಾಗ್ಯ ಫ್ಯಾಮಿಲಿನೇ ಹೆಚ್ಚು ಅನ್ನೋ ತರ ಡಿಫೆಂಡ್ ಮಾಡ್ಕೋತಿದ್ದೀರಾ. ಅದಕ್ಕೆ ಮೀನಾಕ್ಷಿ ಹೇಳ್ತಾಳೆ, ಯಾಕಣ್ಣ ಆದಿ ಹೇಳೋ ಎಲ್ಲ ಕರೆಕ್ಟ್, ಅವನು ಡಿಸಿಷನ್ ಎಲ್ಲ ರೈಟ್ ಅಂತಿದ್ದವ್ ನೀನು, ಈ ವಿಚಾರದಲ್ಲಿ ಮಾತ್ರ ಯಾಕೆ ನೀನು ಅವ್ನ ಮಾತು ಕೇಳ್ತಾ ಇಲ್ಲ? ಅದಕ್ಕೆ ಕಿಶನ್ ಹೇಳ್ತಾನೆ, ಯಾಕೆ ಅಂದ್ರೆ ಆದಿ ಅಣ್ಣ ಈ ವಿಚಾರ ತಿಳ್ಕೊಂಡಿಲ್ಲ ಅಷ್ಟೇ, ಅವನೇನೋ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡಿದ್ದಾನೆ, ಬಟ್ ಅರ್ಥ ಹೇಳ್ತಾನೆ ಇದ್ದೀನಿ, ಬಟ್ ಅವ್ನು ಅರ್ಥ ಮಾಡ್ಕೊಂಡ್ ಮೂಮೆಂಟ್ ಅಲ್ಲೇ ಇಲ್ಲ. ಸಾರಿ ಅಣ್ಣ, ನಾನು ಮಾತಾಡ್ತಾ ಇರೋ ನಿಂಗೆ ಹರ್ಟ್ ಆಗ್ತಿದೆ ಅಂತ ಗೊತ್ತಿದೆ, ಆದ್ರೆ ಪೂಜಾ ಆಗ್ಲಿ ಅವ್ರ ಮನೆಯವರಾಗ್ಲಿ ಯಾರು ಅವ್ರ ಆ ಥರದವ್ರಲ್ಲ, ಅರ್ಥ ಮಾಡ್ಕೋ. ಅದಕ್ಕೆ ಮೀನಾಕ್ಷಿ, ಕಿಶನ್ ಸ್ಟಾಪ್ it, ಆದಿ ನೋಡಿದಷ್ಟು ಪ್ರಪಂಚನ ನೀನ್ ನೋಡಿದ್ಯೇನೋ?
ನಿನ್ಗೆ ಅವ್ರ ಜನರ ಬಗ್ಗೆ ಅವ್ರ ವಿವೇಕದ ಬಗ್ಗೆ ತಿಳುವಳಿಕೆ ಇದೆ, ನಿನ್ಗಿದ್ಯಾ? ಅವನ್ಗಿರೋ ಎಕ್ಸ್ಪೀರಿಯನ್ಸ್ ಅರ್ಧ ನಿನಗಿಲ್ಲ, ಅವನ್ಗೆ ಬುದ್ಧಿ ಹೇಳಕ್ ಹೋಗ್ತಿದ್ಯಾ? ಅದಕ್ಕೆ ಮಾಧು ಸರ್ ಹೇಳ್ತಾರೆ, ಹಾಗೆ ಹೇಳಕ್ ಹೋದ್ರೆ ನನಗಾಗಿರೋಷ್ಟು ಅನುಭವ ನಿಮ್ಗೆಲ್ಲರಿಗೂ ಆಗಿದ್ಯಾ? ನಾನ್ ಜನರ ಹತ್ರ ಬರ್ತಂಗೆ ನೀವ್ ಬರ್ತಿದ್ದೀರಾ, ಜನರ ಅವ್ರ ಬಿಹೇವಿಯರ್ ತಿಳ್ಕೊಂಡಂಗೆ ನಾನು ನೀವ್ ತಿಳ್ಕೊಂಡಿದ್ದೀರಾ? ಅದಕ್ಕೆ ಮೀನಾಕ್ಷಿ ಹಾಗಲ್ಲ ಅಣ್ಣ ಅಂತ ಮೀನಾಕ್ಷಿ. ಅದಕ್ಕೆ ಮಾಧವ್ ಸರ್ ಹೇಳ್ತಾರೆ, ನನ್ನ ಪ್ರಕಾರ ಕಿಶನ್ಗೆ ಪೂಜಾನೇ ಜೋಡಿ, ಪೂಜಾನೇ ನಮ್ಮನೆ ಸೊಸೆ, ಇದೇ ನಂದು ಲಾಸ್ಟ್ ನಿರ್ಧಾರ. ಅದಕ್ಕೆ ಮೀನಾಕ್ಷಿ ಕೇಳ್ತಾಳೆ, ಕಿಶನ್ ವಿಚಾರದಲ್ಲಿ ಅತ್ತೆಯಾಗಿ ನಂದೇನು ನಿರ್ಧಾರ ಇಲ್ವಾ ಅಂತ. ಅದಕ್ಕೆ ಮಾಧು ಸರ್ ಹೇಳ್ತಾರೆ, ಖಂಡಿತವಾಗ್ಲೂ ಇದೆ. ಮಾಧವ್ ಸರ್ ಲಾಸ್ಟ್ ಅಲ್ಲಿ ಹೇಳ್ತಾರೆ, ನಾದೇ ಹೇಳಿರೋ ವಿಚಾರನೇ ನಿನ್ಗೆ ಹೇಳ್ತಾ ಇದ್ದೇನೆ, ಅವ್ರು ಸರಿ ಇಲ್ಲ ಅನ್ನೋದನ್ನ ಪ್ರೂವ್ ಮಾಡು, ಆವಾಗ್ಲೇ ಮದ್ವೆ ನಿಲ್ಸ್ತೀನಿ. ನೆನ್ಪಿರ್ಲಿ, ಸಂಬಂಧ ಬೇಡ ಅಂದ್ಮೇಲೆ ಅದು ಪ್ರೂಫ್ ಸಮೇತ ನೀನ್ ಬರ್ಬೇಕು. ನೀವೆಲ್ಲ ಪ್ರೂವ್ ಮಾಡೋವರೆಗೂ ನಾನ್ ಏನ್ ಹೇಳ್ತೀನೋ ಅದೇ ನಡೆಯುತ್ತೆ ಇಲ್ಲಿ. ಮದ್ವೆ ಡೇಟ್ಸ್ ಫಿಕ್ಸ್ ಮಾಡೋದಿದೆ, ಎಲ್ಲ ಒಳಗ್ ಬನ್ನಿ ಅಂತ ಹೇಳಿ ಮಾಧು ಸರ್ ಒಳಗ್ ಹೊರ್ಟೋಗ್ತಾರೆ. ಅವಾಗ ಮೀನಾಕ್ಷಿ ಮಹಿತಾ ಬಂದೆ, ಮಹಿತಾ ನೀನಾದ್ರೂ ಅಪ್ಪನ್ಗೆ ಹೇಳೋದಲ್ವಾ ಅಂತ. ಅದಕ್ಕೆ ಮಹಿತಾ ಹೇಳ್ತಾಳೆ, ನಾನ್ ಏನ್ ಹೇಳಕ್ಕಾಗುತ್ತೆ, ಅಪ್ಪನ್ ನಿರ್ಧಾರನೇ ನನ್ ನಿರ್ಧಾರ ಅಂತ ಹೇಳ್ಬಿಟ್ಟು ಬನ್ನಿ ಒಳಗ್ ಹೋಗೋಣ ಅಂತ ಕರೀತಾಳೆ. ಇಲ್ಲಿ ಭಾಗ್ಯ ಭಯ ಪಡ್ತಿರ್ತಾಳೆ. ಅದಕ್ಕೆ ಕುಸುಮ ಹೇಳ್ತಾಳೆ, ಭಯ ಯಾಕ್ ಪಡ್ತಿದ್ಯಾ? ಮಾಧವ್ ಸರ್ ಒಳಗ್ ಬರ್ತಾ ಇದ್ದಾನೆ. ಭಾಗ್ಯ ಅವ್ರ ಅಪ್ಪ ಕೇಳ್ತಾರೆ, ಸರ್ ಏನಾರು ಸಮಸ್ಯೆನಾ ಅಂತ. ಅದಕ್ಕೆ ಮಾಧವ್ ಸರ್ ಹೇಳ್ತಾರೆ, ಖಂಡಿತ ಇಲ್ಲ, ಏನೋ ಬಿಸ್ನೆಸ್ ಟೆನ್ಷನ್ ಇದೆ ಅಂತ ಹೇಳ್ತಾರೆ. ಭಾಗ್ಯನೂ ಕೇಳ್ತಾರೆ, ಸರ್ ಏನಾದ್ರು ಸಮಸ್ಯೆ ಇದ್ರೆ ಹೇಳಿ ಅಂತ. ಅದಕ್ಕೆ ಮಾಧವ್ ಸರ್ ಹೇಳ್ತಾರೆ, ಇದೇ ಒಂದ್ ಸಮಸ್ಯೆ ಇದೆ, ಇನ್ನು ಮದ್ವೆ ಡೇಟ್ ಫಿಕ್ಸ್ ಆಗಿಲ್ವಲ್ಲ, ಅದೇ ಸಮಸ್ಯೆ ಇರೋದು. ಅದಕ್ಕೆ ಪುರೋಹಿತರು ಹೇಳ್ತಾರೆ, ರಾರೆ ಮುಂದಿನ ಶುಕ್ರವಾರ ಒಳ್ಳೆ ಮುಹೂರ್ತ ಇದೆ, ಅವತ್ತೇ ಇಟ್ಕೋಬಹುದು ಮದ್ವೆನ ಅಂತ. ಅದಕ್ಕೆ ಮಾಧವ್ ಸರ್ ಹೇಳ್ತಾರೆ, ಇಲ್ಲ ಬೇಗ ಮದ್ವೆ ಮಾಡಿ ಮುಗಿಸ್ಬಿಡ್ಬೇಕು ಅಂತ. ಹಾಗಾದ್ರೆ ಬಿಗ್ರೆ ನೀವೇನ್ ಹೇಳ್ತೀರಾ ಅಂತ ಕೇಳ್ತಾರೆ. ಆ ಒಳ್ಳೆ ದಿನ ಇದೆ ಅಂದ್ರೆ ಅವತ್ತೇ ಮಾಡಿ ಇಟ್ಬಿಡೋಣ, ನೀವು ಬರೀರಿ ಅಂತ ಹೇಳ್ತಾರೆ ಭಾಗ್ಯವರಮ್ಮ. ಎಲ್ಲಾರು ಊಟಕ್ಕೆ ರೆಡಿ ಮಾಡ್ತಾ ಇರೋ ಟೈಮಲ್ಲಿ ಮೀನಾಕ್ಷಿ ಅಡ್ಗೆ ಮನೆ ಹತ್ರ ಹೋಗ್ತಾಳೆ. ಅಲ್ಲೋಗಿ ಕೇಳ್ತಾಳೆ, ನೀನ್ ಯಾರು ಅಂತ ಗೊತ್ತಾಗಿಲ್ಲ ಅಂತ. ಅದಕ್ಕೆ ಸುಂದ್ರಿ ಹೇಳ್ತಾಳೆ, ಇವ್ರು ಯಾರು ಅಂತ ಗೊತ್ತಾಗಿಲ್ವಾ, ಹುಡುಗಿಯವ್ರ ಅಕ್ಕ ಅಂತ. ಓ ನೀನೇನಾ ಭಾಗ್ಯ ಗಂಡ ಬಿಟ್ಟವಳು ಅಂತ ಹೇಳ್ಬಿಡ್ತಾಳೆ. ಅವಾಗ ಭಾಗ್ಯಗೆ ತುಂಬಾ ಶಾಕ್ ಆಗೋಗುತ್ತೆ. ಅವಾಗ ಭಾಗ್ಯವರಪ್ಪ ಅದು ಏನು ಅಂದ್ರೆ ಅಂತ ಹೇಳಕ್ ಹೋಗ್ತಾರೆ. ಅಷ್ಟೊತ್ತಲ್ಲಿ ಮೀನಾಕ್ಷಿ ಹೇಳ್ತಾರೆ, ಬೇಡ ನಂಗೆ ಏನು ಹೇಳೋದ್ ಬೇಡ, ಯಾವ ಸಮಸ್ಯಾಕ್ಷಿನೂ ನನ್ಗೇನು ಹೇಳೋ ಅವಶ್ಯಕತೆ ಇಲ್ಲ ಅಂತ. ಅದಕ್ಕೆ ಸುಂದ್ರಿ ಊಟಕ್ಕೆ ರೆಡಿ ಮಾಡ್ತಾ ಇದೀವಿ, ನಿಮಗ್ ಗೊತ್ತಾ ನಮ್ ಬಾಗಿನ ಊಟಕ್ಕೆ ಮಾರ್ಕೆಟ್ ಅಲ್ಲಿ ಎಷ್ಟು ಡಿಮ್ಯಾಂಡ್ ಇದೆ ಅಂತ. ಹೌದಾ ಮೀನಾಕ್ಷಿ ಹೇಳ್ತಾಳೆ. ಅದಕ್ಕೇನೆ ಎಲ್ಲ ಈ ಓಲ್ಡ್ ಟೈಮ್ ಅಡ್ಗೆ ಮಾಡೋದಕ್ಕೆ ಇಷ್ಟೊಂದ್ ಬಿಲ್ಡಪ್ ಬೇಕಾ, ಒಂದು ಇಟಾಲಿಯನ್ ಚೈನೀಸ್ ಇಲ್ದೇ ಇರೋ ಫುಡ್ಡುನು. ಅದಕ್ಕೆ ಮೀನಾಕ್ಷಿ ಹೇಳ್ತಾಳೆ, ನಮ್ ಸ್ಟ್ಯಾಂಡರ್ಡ್ ಆಗಿ ತಕ್ಕಾಗ ಒಂದ್ ಐಟಮ್ ಆದ್ರೂ ಇರ್ಬಾರ್ದ ಅಂತ. ಅದಕ್ಕೆ ಭಾಗ್ಯವರಪ್ಪ ಹೇಳ್ತಾರೆ, ಸರಿ ಸಿಂಪಲ್ ಆಗಿರ್ಲಿ ಅಂತ ಹೇಳಿದ್ರು. ಅವ್ರು ಹೇಳ್ತಾರೆ, ನೀವು ಒಂದ್ ಚೈನೀಸು ಇಟಾಲಿಯನ್ ಮಾಡೋದಲ್ವಾ ಅಂತ ಕೇಳ್ತಾಳೆ ಮೀನಾಕ್ಷಿ. ಅದಕ್ಕೆ ಮೀನಾಕ್ಷಿ ಹೇಳ್ತಾಳೆ, ಇದು ಒಂದ್ ಫಂಕ್ಷನ್, ಇದೊಂದು ಊಟ ಮೇಡಮ್. ಅದಕ್ಕೆ ಭಾಗ್ಯ ಹೇಳ್ತಾಳೆ, ಮೇಡಮ್ ಹಾಗೆಲ್ಲ ಮಾತಾಡಕ್ ಹೋಗ್ಬೇಡಿ, ನಮ್ಗೆ ಇಟಾಲಿಯನ್ ಡಿಶಸ್ ಎಲ್ಲ ಮಾಡಕ್ಕಾಗಲ್ಲ, ನಮ್ ಕೈಯಲ್ಲಿ ಏನಾಗುತ್ತೋ ಅದನ್ನ ಸೆಟಪ್ ಚಿಕ್ಕ ಪುಟ್ಟ ಮಾಡಿದೀವಿ ಅಂತ ಹೇಳ್ತಾರೆ. ಅದಕ್ಕೆ ಮೀನಾಕ್ಷಿ ಹೇಳಿ, ಗಂಡ ಬಿಟ್ಟವಳಿಂದ ಇನ್ನೇನ್ ಎಕ್ಸ್ಪೆಕ್ಟ್ ಮಾಡಕ್ ಸಾಧ್ಯ ಅಂತ. ಅದಕ್ಕೆ ಭಾಗ್ಯವರಪ್ಪ ಅಲ್ಲ ಅಂತ ಮಾತಾಡಕ್ ಹೋಗ್ತಾಳೆ. ಮೀನಾ ಕೈ ಹಿಡ್ಕೋತಾಳೆ, ಏನು ಮಾತಾಡಕ್ ಹೋಗ್ಬೇಡಿ ಸುಮ್ನಿರಿ ಅಂತ. ಮೀನಾಕ್ಷಿ ಕೇಳ್ತಾಳೆ ಸುಂದ್ರಿಗೆ, ನಿನಗೂ ಭಾಗ್ಯಂಗೆ ಏನ್ ಸಂಬಂಧ ಅಂತ. ಅದಕ್ಕೆ ಮಾತಾಡ್ತಿಲ್ಲ, ನಿಂದು ಅವಳ್ದು ಏನ್ ಸಂಬಂಧ ಅಂತ ಗೊತ್ತಿಲ್ವಾ? ಸಂಬಂಧ ಇರೋ ಗಂಡನ ಆಚೆ ಹಾಕಿ ಸಂಬಂಧ ಎಲ್ಲ ನಿನ್ನನ್ನೇ ಇಟ್ಕೊಂಡಿದ್ದೆ, ನಾವ್ ಇಂಥ ಸಂಬಂಧನ ಬೆಳ್ಸಂಗಾಯ್ತಲ್ಲ ಅಂತ ಮೀನಾಕ್ಷಿ ಬೈತಾಳೆ. ಮಾಧವ್ ಸರ್ ಒಬ್ಬಟ್ಟು ಬಡಿಸಿದ ತಕ್ಷಣ, ಏ ಮಗ್ನೆ ಊಟನ ಗಟ್ಟಿಯಾಗಿ ಕದರ್ಸಾಗ್ ತಿನ್ನು, ಜಮಾಯಿಸು ಜಮಾಯಿಸು ಅಂತ ಹೇಳ್ತಾರೆ. ಅದಕ್ಕೆ ಕಿಶನ್ ಹೇಳ್ತಾನೆ, ಭಾಗ್ಯ ಮಾಡೋರು ಕೇಳ್ಬೇಕಾ, ನಾನಂತೂ ಸರಿಯಾಗಿ ಬ್ಯಾಟಿಂಗ್ ಮಾಡ್ತೀನಿ ಅಂತ ಹೇಳ್ತಾರೆ. ಅದಕ್ಕೆ ಗುಂಡ ಹೇಳ್ತಾನೆ, ಅಕ್ಕ ನೀನೇನೋ ಮಾತೇ ಆಡ್ತಿಲ್ವಲ್ಲ, ಯಾಕೆ ನಿನ್ನೆಯಿಂದ ಏನು ಮಾಡ್ತಿಲ್ಲ, ಬರೇ ನಾಚ್ಕೋತಾನೆ ಇದೆಯಲ್ಲ ಅಂತ ಕೇಳ್ತಾನೆ. ಅದಕ್ಕೆ ಅವಳು ಹೇಳ್ತಾಳೆ, ನನ್ನೇ ಕಿಂಡಲ್ ಮಾಡ್ತೀಯ ನೀನು ಅಂತ ಕಿವಿ ಕಿತ್ತಾಕ್ತಾಳೆ. ಇಲ್ಲಿ ಕುಸುಮ ಮೀನಾಕ್ಷಿ ನೋಡ್ಕೊಂಬಂದು ಏನೋ ನನ್ ಸೊಸೆ ಹತ್ರ ಮಾತಾಡ್ತಿದ್ರಲ್ಲ ಅಂತ. ಅದಕ್ಕೆ ಮೀನಾಕ್ಷಿ ಹೇಳ್ತಾಳೆ, ನಿಮ್ ಸೊಸೆ ನೋಡಿ ನಾನು ಹೊಗಳುತ್ತಿದ್ದೆ ಅದಕ್ಕೆ ಅಂತ. ಅದಕ್ಕೆ ಕುಸುಮ ಹೇಳ್ತಾಳೆ, ನಾನು ಅವಾಗವಾಗ ನನ್ ಸೊಸೆನ ಹೊಗಳುತ್ತಾ ಇರ್ತೀನಿ, ಯಾಕಂದ್ರೆ ಮಗ ನಮ್ಮನ್ ಬಿಟ್ಟು ಹೋದ್ರುನು ನನ್ ಸೊಸೆ ನಮ್ನ ಮಗುಗಿಂತ ಒಂದು ಚೂರು ನೋವಾಗ್ಲೇ ನೋಡ್ಕೋತಿದ್ದಾಳೆ, ಅದಕ್ಕೆ ಅವಳನ್ನ ನಾವು ತುಂಬಾ ಹೊಗಳ್ತೀನಿ ಅಂತ ಹೇಳ್ತಾರೆ. ಮಗ ಅಪ್ಪ ಅಮ್ಮನ್ ಬಿಟ್ಟು ಹೋಗೋಕೆ ಅವಳೇ ತಾನೇ ಕಾರಣ ಅಂತ ಮೀನಾಕ್ಷಿ ಕೇಳ್ತಾಳೆ. ಅದಕ್ಕೆ ಕುಸುಮ ಹೇಳ್ತಾಳೆ, ಇಲ್ಲ ಆತರ ಏನು ಇಲ್ಲ ಬಿಡ್ರಿ, ಅದು ಬೇರೆ ಕತೆ ಬಿಡಿ ಅಂತ ಹೇಳ್ತಾಳೆ. ಅದಕ್ಕೆ ಮೀನಾಕ್ಷಿ, ನೀವ್ ಇಂಥ ಆಪ್ಷನ್ಗಳೇ ಹೇಳ್ಬೇಕು, ನಿಮ್ಗೆ ಇನ್ಯಾವ್ದು ಬೇರೆದಿಲ್ವಲ್ಲ, ನೀವೇನು, ನಿಮ್ ಯೋಗ್ಯತೆ ಏನು, ನಿಮ್ ಸಂಸ್ಕಾರ ಏನು ಅಂತ ನಂಗೆ ಚೆನ್ನಾಗ್ ಗೊತ್ತು. ಅಷ್ಟೊತ್ತಲ್ಲಿ ಅಲ್ಲಿ ಭಾಗ್ಯ ಬಂದೆ, ಮೇಡಮ್ ಊಟಕ್ ಬನ್ನಿ ಅಂತ. ನಾನಾ ಊಟಕ್ಕ, ನನಗೆ ಈ ಊಟ ಮಾಡೋ ಕರ್ಮ ಏನ್ ಬಂದೈತೆ ಅಂತ ಹೇಳ್ತಾಳೆ ಮೀನಾಕ್ಷಿ. ಅವಾಗ ಕುಸುಮ ನಗ್ನಗ್ತಾನೆ ಇವಳಿಗೆ ಉಗಿಬೇಕಲ್ಲ ಅಂತ ಮನ್ಸಲ್ಲಿ ಅನ್ಕೊಂಡು, ನೋಡಿದ್ರ ನನ್ ಸೊಸೆನ ಯಾರ್ ಏನಾರು ಅನ್ಲಿ, ಯಾರ್ ಹೆಂಗಾರು ಮಾತಾಡ್ಲಿ, ಅವಳು ಮರ್ಯಾದೆ ಕೊಟ್ಟೆ ಮರ್ಯಾದೆ ಕೊಟ್ಟೆ ಮಾತಾಡೋದೆಲ್ಲಾ ವಿಚಾರನು, ಅದು ಅವಳ ಸಂಸ್ಕಾರ ಅಂತ ಹೇಳಿದ್ರು. ಅದಕ್ಕೆ ಮೀನಾಕ್ಷಿ ಹೇಳ್ತಾಳೆ, ಇಂಥ ಬಣ್ಣದ ಮಾತುಗಳಿಗೇನ್ ಕಮ್ಮಿ ಇಲ್ಲ ಬಿಡಿ ಅಂತ. ಅಷ್ಟಾಗಿ ಅಲ್ಲಿ ಮಾಧವ್ ಸರ್ ಬರ್ತಾರೆ, ಮೀನಾಕ್ಷಿ ಏನ್ ಮಾಡ್ತಾ ಇದೀಯ, ನಂದೇನು ಮಾತುಕತೆ ಮುಗ್ದಿಲ್ವಾ, ನಂದು ಊಟ ಆಯ್ತಲ್ಲ ಅಂತ ಹೇಳ್ತಾರೆ. ಅಲ್ಲಮ್ಮ ಬಗ್ಗೆ ಮೀನಾಕ್ಷಿನ ಕಳ್ಸು ಅಂತ ಹೇಳಿದ್ರೆ ನೀನು ಮಹಿಳಾ ಸಂಘದ ಮೀಟಿಂಗ್ ಸೇರ್ಕೊಬಿಟ್ಟಿದ್ಯಾ, ಏನಾರು ಹೇಳಮ್ಮ, ಊಟ ಮಾತ್ರ ಸಖತ್ತಾಗಿತ್ತಮ್ಮ. ಏನಮ್ಮ ಮೀನಾಕ್ಷಿ ಹೊರಡಣ್ವಾ, ಇನ್ನು ಮೀಟಿಂಗ್ ಇದೆಯಾ? ಅಯ್ಯೋ ಇವ್ರೇ ಕುಸುಮ ಅವ್ರೇ, ಏನ್ ಅಷ್ಟೊಂದ್ ಮೀಟಿಂಗ್ ಜಾಸ್ತಿ ಮಾಡ್ತಾ ಇದ್ದೀರಾ ಅಂತ. ಅದಕ್ಕೆ ಕುಸುಮ ಹೇಳ್ತಾರೆ, ಸರ್ ಆ ತರದ್ ಏನು ಇಲ್ಲ ಕಾಮತ್ ಸರ್, ನಮ್ಮನೆ ಸಂಸ್ಕೃತಿ ಬಗ್ಗೆ. ಮೀನಾಕ್ಷಿ ಬೇಗ ಊಟ ಮಾಡ್ಕೊಂಡ್ ಬಾಮ್ಮ ಹೊರಡೋಣ ಅಂತ ಹೇಳ್ತಾರೆ. ಅದಕ್ಕೆ ಮೀನಾಕ್ಷಿ ಹೇಳ್ತಾಳೆ, ಊಟ ಅಂತೆ ಊಟ, ನಿಮ್ ಹತ್ರ ನಂಗೆ ಮಾತಾಡೋಕೆ ಟೈಮ್ ಇಲ್ಲ ಅಂತ ಎದ್ದಿ ಮೀನಾಕ್ಷಿ ಹೊರಟೋಗ್ತಾಳೆ. ಅವಾಗ ಕುಸುಮ ಹೇಳ್ತಾಳೆ, ಏನ್ ಇವಳು ಹಿಂಗ್ ಮಾತಾಡ್ತಾಳೆ, ನಾವು ಬೀಗ್ರು ನಮಗೂ ಒಂಚೂರು ಮರ್ಯಾದೆ ಕೊಡ್ಬೇಕು ಅನ್ನೋದು ಗೊತ್ತಾಗಲ್ವಾ, ಏನೋ ಮನೇಲಿ ಕಾರ್ಯಕ್ರಮ ನಡೀತಾ ಇದಾರೆ ಅಂತ ಸುಮ್ನಿದೀನಿ, ಇಲ್ಲ ಅಂದ್ರೆ ಇವಳು ಗಾಚಾರ ಬಿಡಿಸ್ಬಿಡ್ತಿದ್ದೆ ಅಂತ ಹೇಳ್ತಾಳೆ ಕುಸುಮ. ಅದಕ್ಕೆ ಭಾಗ್ಯ ಹೇಳ್ತಾಳೆ, ಅತ್ತೆ ಅದು ಆ ಅಮ್ಮನ್ ಕಿವಿಗೆ ಏನಾರು ಬಿದ್ರೆ ಅದೇ ರಾಮಾಯಣ ಆಗುತ್ತೆ, ಸುಮ್ನೆ ಇಲ್ಲಿಗೆ ಬಿಟ್ಬಿಡಿ ಅತ್ತೆ ಅಂತ ಹೇಳ್ತಾರೆ. ಅಲ್ಲೇ ನಿಂತ್ ಕೇಳಿಸ್ಕೊತಾ ಇದ್ದ ಮೀನಾಕ್ಷಿ ಬಂದ್ ಹೇಳ್ತಿ, ಇವ್ರನ್ನ ಹತ್ತು ಬಸ್ದಲ್ಲಿ ಇಡ್ಬೇಕು, ಇಲ್ಲ ಅಂದ್ರೆ ಇವ್ರು ನನ್ ಕೈಲಿ ಏನು ಮಾಡಕ್ ಆಗಲ್ಲ ಅನ್ಕೋಬಿಟ್ಟಿದ್ದಾರೆ, ಈ ಮದ್ವೆ ಅದ್ ಹೇಗ್ ನೋಡಿತ್ತೋ ನಾನು ನೋಡ್ತೀನಿ ಅಂತ ಮೀನಾಕ್ಷಿ ಮನೆಗೆ ಹೊರಡ್ತಾರೆ. ಅದನ್ನ ಕೇಳಿಸ್ಕೊಂಡಿದ್ದ ಭಾಗ್ಯ ಅವ್ರ ಅಪ್ಪನ್ಗೆ ಶಾಕ್ ಆಗೋಗುತ್ತೆ, ಇದೇ ನೀವು ಅಮ್ಮ ಹೀಗೆ ಹೇಳ್ಬಿಟ್ರಲ್ಲ ಅಂತ. ಈ ಎಪಿಸೋಡ್ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡೋದನ್ನ ಮರಿಬೇಡಿ. ಜೈ ಶ್ರೀರಾಮ್.